Balu Belagundi ಅವರೇ, ಹಾಡು ಎಲ್ಲರ ಬಾಯಲ್ಲಿದೆ, ಗುನುಗ್ತಾ ಇದ್ದಾರೆ. ಆ ಹಾಡು ರಿಲೀಸ್ ಟೈಮಲ್ಲಿ ನೀವು ಸಖತ್ತಾಗಿ ಹೆಜ್ಜೆ ಹಾಕಿರೋದು ಕೂಡ ವೈರಲ್ ಆಗಿದೆ ಅಲ್ವಾ? ಇವತ್ತು ಒಂದು ಚಿಕ್ಕ ಪ್ರಶ್ನೆ ಇದೆ ನಿಮಗೆ. ಏನಂದರೆ, ಈ ಎರಡು ಕೈ ತೋರಿಸ್ತೀನಿ, ಯಾವುದಾದ್ರೂ ಒಂದು ಕೈ ಚೂಸ್ ಮಾಡಬೇಕು ನೀವು. ಅಂದರೆ ಹಾಡು ಹಾಡ್ತೀರಾ ಇವತ್ತು, ಡಾನ್ಸ್ ಮಾಡ್ತೀರಾ ಅಂತ ಅಷ್ಟೇನೆ, ಆಯಿತಾ? ಶೋರಾ?
ಪಕ್ಕ.
ಅಥವಾ ಇನ್ನೊಂದು ಚಾನ್ಸ್ ಬೇಕಾ?
ಇಲ್ಲ ಇಲ್ಲ, ಓಕೆ.
ಇದೇನೆ ಅಂದರೆ ಹಾಡು ಹಾಡಬೇಕು, ಡಾನ್ಸ್ ಮಾಡಬೇಕು, ಎರಡು ಒಟ್ಟಿಗೆ ಅಂತ. ಸೂಪರ್, ಕಮಾನ್, ಮೈಕ್ ಕೊಡಿ. ಹಾಂ, ಮೈಕ್ ನಿಮಗೆ.
ಓಕೆ. ಅವತ್ತು ಸಾಂಗ್ ರಿಲೀಸ್ ದಿನ ನಮ್ಮ ಸರ್ ಹೇಳಿದ್ರು, ಒಂದು ಡ್ಯಾನ್ಸ್ ಮಾಡಪ್ಪ ಸುಮ್ಮ ಅಂತೇಳಿ. ಅದು ಒಂದು ನಾನು ನಮ್ಮ ಕೃಷ್ಣ ಸರ್ ಕೂಡ ಮಾಡಿದ್ವಿ. ಅದು ತುಂಬ ವೈರಲ್ ಆಗಿದೆ ಸರ್. ಅದು ನಮ್ಮ ಕಡೆ ಎಲ್ಲ ನಾ ಕಾರ್ಯಕ್ರಮಕ್ಕೆ ಹೋದಲ್ಲೆಲ್ಲ ಕೇಳ್ತಾರೆ, ಆ ಸಾಂಗಿಗೆ ಒಂದು ಡ್ಯಾನ್ಸ್ ಮಾಡಪ್ಪ ಅಂತೇಳಿ. ಆ ಥರ ತುಂಬ ಅಂದ್ರೆ ತುಂಬ ವೈರಲ್ ಆಗೈತೆ. Thank you. ಈಗ ಹಾಡ್ಬೇಕಾ? ಮೊದಲು ಹಾಡುದು.
ಹಾಡು, ಡಾನ್ಸ್, ಆ ಕೈನೇ ನೀವು ಚೂಸ್ ಮಾಡಿದ್ರಿ.
ಊಟದಿ ನೀನು ತಳ್ಳನಲ್ಲಂಗ, ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ ಏ ಗಂಗಿ, ಅದಿಯ ನೀನು ಪೂರ ಯಂಗ, ಎದಿಯ ಒಳಗ ಜುಮ್ಮನುವಂಗ ಗಂಗಿ ಏ ಗಂಗಿ, ನನ್ನ ನೋಡಿ ನೋಡಿ ನಿನ್ನ ಮೈಯಾಕ ಮುರಿತಿ, ಮನಸ್ಸಿನ್ಯಾನ ಆಸೆಯೆಲ್ಲ ಕಣ್ಣಾಗ ಸುರಿತಿ, ಗಂಡ ಗುಂಡಿ ಆಗುಣ ಬಾರೋ ಮಾವ ಒಂದ ಸರತಿ, ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ, ಹಾ ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ. Thank you, thank you.
Sir, ಇದು ಆಡಿಯೋ ಬಂತು, ವಿಜುವಲು, ಸ್ಟೆಪ್ಪು, ಡ್ಯಾನ್ಸು,
ಸ್ಟೆಪ್ ಅದನ್ನ ಮ್ಯೂಸಿಕ್ ಹಾಕಿದ್ರೆ ಮಾತ್ರ ಮಾಡಕ್ ಸಾಧ್ಯ.
ಮ್ಯೂಸಿಕ್ ಏನಾದರೂ ಕೊಡ್ಬೋದಾ ಸರ್?
ಅವತ್ತ
ನಮ್ಮ ಟೀಮ್ ನೋಡಿ ಅಲ್ಲಿ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ರು.
Okay, ready.
ಹಾಂ, ಓಕೆ.